ಇದು ಒನ್ ಡೇ ಮ್ಯಾಚ್ ಕಣೋ, ಡಡಂಡ ಡಡಂಡ. ಇದು ಒನ್ ಡೇ ಮ್ಯಾಚ್ ಕಣೋ, ಡಡಂಡ ಡಡಂಡ. ಇದು ಒನ್ ಡೇ ಮ್ಯಾಚ್ ಕಣೋ, ಡಡಂಡ.
ಸರಿ, ಬೋಟ್ಮಾರ್ನಹಳ್ಳಿ.
ಏನು ಹಾಂ,
ಈ ಮಾಮೂಲಿ ನಮ್ಮ ಕನ್ಗನಹಳ್ಳಿ ಹುಡುಗರ ಸಪೋರ್ಟಲ್ಲಿ, ಈ ಕನ್ಗನಹಳ್ಳಿ ಹುಡುಗರ ಸಪೋರ್ಟ್ ಅನ್ನೋದಕ್ಕಿಂತ ನಮ್ಮ ಯೋಗಿ ಸರ್ ಸಪೋರ್ಟ್. ಯಾಕಂದರೆ ನಾನು ಬ್ಯಾಡ್ರಳ್ಳಿಯಿಂದ ಬಂದು ನನ್ನ ಕ ಇದು ಕನ್ಗನಹಳ್ಳಿಲಿದ್ದು ನನ್ನ ಕೈಲಾದಷ್ಟಂತ ನಾನು ಅಲ್ಲಿ ಕೆಲಸ ಮಾಡ್ಕೊಂಡು ಓಡಾಡ್ಕೊಂಡಿದ್ದು ಯೋಗಿ ಸರ್ನ ನೋಡ್ತಾ ಇದ್ದೀನಿ, ಪ್ರತಿಯೊಂದರಲ್ಲೂ ನೋಡ್ತೀನಿ. ಸಾವಿರ ಜನ ಸಾವಿರ ಮಾತಾಡ್ಬೋದು, ಸಾವಿರ ಬಿಡ್ಬೋದು, ಅದ್ರ ಪ್ರಶ್ನೆ ಬೇರೆ. ಒಂದು ಒಳ್ಳೆ ಕೆಲಸ ಮಾಡೋದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ದೊಡ್ಡ ಕೆಲಸ. ಯಾರೋ ಒಬ್ಬ ಏನೋ ಮಾಡ್ದ ಅನ್ನೋದಕ್ಕೆ ಬಂದ್ಬಿಡಲ್ಲ ಒಂದು ಹೆಸರು. ನಾನು ಯಾವುದೋ ಒಂದು ಹೋಯ್ತೀನಿ, ಒಂದು ಹೆಸರು ಮಾಡ್ದಕ್ಕೆ, ಅಲ್ಲಿ ಒಂದು ಕೆಲಸ ಮಾಡೋದಕ್ಕೆ ನಾನು ಒಳ್ಳೇನಾಗಲ್ಲ. ಯೋಗಿ ಸರ್ ಥರ ಮಾಡಬೇಕು, ಯೋಗಿ ಸರ್ ಥರ ನಡಿಬೇಕು. ದಿನ ಬೆಳಗ್ಗೆ ಆದರೆ ನಾನು ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳ್ತೀನಿ, ನಾನು ದಿನ ಬೆಳಗ್ಗೆ ಆದರೆ ಫೇಸ್ಬುಕ್ಕಲ್ಲಿ ನಾನು ಅವ್ರು ಒಂದನ್ನು ನೋಡೇ ನೋಡ್ತೀನಿ, ಒಂದನ್ನ ನೋಡ್ತೀನಿ. ಮೊನ್ನೆ ಒಂದು ದೇವಸ್ಥಾನ ಕರೆ ಮಾಡೋಕ್ಕೆ ಒಂದು ನೆಲದ ಮೇಲೆ ಕುತ್ಕೊಂಡು ಊಟ ಮಾಡೋ ಅಂಥದ್ದು ಪುಣ್ಯ ಎಲ್ಲರಿಗೂ ಯಾರಿಗೂ ಬರಲ್ಲ. ಕೆಲವೊಂದು ಜನ ಇರ್ತಾರೆ, ಸ್ವಲ್ಪ ನಾನು ಒಂಚೂರು ಮೇಲ್ಕ್ ಹೋದಕ್ಕೆ ನೆಲ ಅಂದ್ರೇನೆ ಅಲ್ಲಿರಪ್ಪ ಮಣ್ಣಾಗುತ್ತೆ ಅಂತಾರೆ. ಆ ಮಣ್ಣನ್ನು ಚಿನ್ನ ಅನ್ಕೊಂಡು ಯೋಗಿ ಸರ್ ಬಂದವ್ರೆ. ಮಣ್ಣಿನ ಮಗ, ಜನಗಳ ಮಗ.
ಇದು ಎಷ್ಟು ದಿನ ಎಷ್ಟು ದಿನ ನಡೆಯುತ್ತೆ ಸರ್ ಇದು ಗೇಮ್?
ಯಾವುದು ಇದು ಎರಡು ದಿವಸ ನಡೆಯುತ್ತೆ ಟೂರ್ನಮೆಂಟು.
ಹ್ಞೂ, ಫೈನಲ್ ಯಾವತ್ತು?
ನಿನ್ನೆ ಮತ್ತೆ ಇವತ್ತು ನಡೀತಾ ಇದೆ.
ಹ್ಞೂ, ನೋಡು phone.
K P L Kannada Premier League ಅಂತ ಹುಡುಗರು ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಚೆನ್ನಾಗಿ ನಡೆಸೋದಕ್ಕೆ ಸಪೋರ್ಟ್ ಕೊಡುವಂತ ಯೋಗಿ ಸರ್ ಅಂತವ್ರು ಇರೋದ್ರಿಂದ ಇಲ್ಲಿ ವರ್ಷಕ್ಕೆ ಒಂದು ಈ ಒಂದು ಸೀಸನ್ ಏನ್ ಬರ್ತದೆ, ಬೇಸಿಗೆ ಸೀಸನ್ ಅಲ್ಲಿ ಕಮ್ಮಿ ಅಂದ್ರು ನಾಲ್ಕೈದು ಟೂರ್ನಮೆಂಟ್ ಮಾಡ್ತಾರೆ. ನಾಲ್ಕೈದು ಟೂರ್ನಮೆಂಟ್ ಮಾಡ್ತಾವ್ರೆ ಅಂದ್ರೆ ಇಲ್ಲಿ ಆ ತರ ಹುಡುಗರ್ನ ಬೆಳೆಸಕ್ಕೆ ಅಂತ ದೊಡ್ಡವ್ರು ಹಿಂದೆಗಡೆ ನಿಂತಿದ್ದಾರೆ. ಫಸ್ಟ್ ನಾನು ದೊಡ್ಡವ್ರಿಗೆಲ್ಲರಿಗೂ thanks ಹೇಳ್ತೀನಿ. ಹುಡುಗರು ಆಡೋದನ್ನು ಕಲಿತಾವ್ರೆ. ಕ್ರೀಡೆನ ಬೆಳೆಸ್ಬೇಕು, ಕ್ರೀಡೆನ ಉಳಿಸ್ಬೇಕು.
ಮತ್ತೆ ಈ ಥರ ಕ್ರೀಡೆ ಆಡೋದ್ರಿಂದ ದುಶ್ಚಟಗಳಿಗೂ ಬಲಿಯಾಗಲ್ಲ ಜಾಸ್ತಿ, ಇದರಲ್ಲೇ ಬ್ಯುಸಿಯಾಗಿರ್ತಾರಂತೆ.
ಸರ್, ಫಸ್ಟ್ ಆಫ್ ಆಲ್ ಸ್ಪೋರ್ಟ್ಸ್ ಅಲ್ಲಿ ಯಾರು ಇರ್ತಾನೋ ಅವನಿಗೆ ಅನಾರೋಗ್ಯ ಅನ್ನೋದು ಬರಲ್ಲ. ಫಸ್ಟ್ ಯೋಚನೆ ಮಾಡ್ಬೇಕು. ಆಮೇಲೆ ಒಂದು ಹನ್ನೊಂದು ಜನ ಒಂದು ಟೀಮಲ್ಲಿ ಆಡ್ತೀನಿ ಅಂತಂದ್ರೆ ಅವ್ನು ಒಬ್ಬಾಗ ಆಡಲ್ಲ, ಹನ್ನೊಂದು ಜನದಲ್ಲಿ ಒಬ್ಬಾಗ ಆಡ್ತಾನೆ, ಹನ್ನೊಂದು ಜನನೂ ಸೇರ್ಕೊಂಡು ಆಡ್ತಾರೆ. ಒಂದು ಒಗ್ಗಟ್ಟು ಅನ್ನೋದು ಪ್ರದರ್ಶನ ಆಗೋದು ಒಂದು ಕ್ರೀಡೆಯಿಂದ. ಫಸ್ಟ್ ಬರೋದೇ ಒಂದು ಕ್ರೀಡೆಯಿಂದ, ಒಂದು ನಾವು ಒಗ್ಗಟ್ಟಿಂದ ಆಡ್ತೀವಿ ಅನ್ನೋದು ಒಂದು ಮಾತು ಬರೋದು. ಆ ಒಂದು ಉದ್ದೇಶಕ್ಕೆ ಪ್ರತಿಯೊಬ್ಬರಿಗೂ ಅಷ್ಟೇ ನಾನು ಹೇಳೋದು, ಕ್ರೀಡೆ ಯಾವುದೇ ಕಾರಣಕ್ಕೂ ಅಷ್ಟೇ ನೀನು ಕ್ರೀಡೆಯಲ್ಲಿ ಭಾಗವಹಿಸು.
ಹ್ಞೂ
ಪ್ರತಿಯೊಬ್ರು ಅಷ್ಟೇ ನೀನ್ ಕ್ರೀಡೆಯಲ್ಲಿ ಆಡು. ನಿನ್ಗೆ ಆಡಕ್ ಬರ್ತದ ಬರಲ್ವಾ ಗೊತ್ತಿಲ್ಲ, ಆಡೋದವರೆಲ್ಲ ಸಚಿನ್ ತೆಂಡೂಲ್ಕರ್ ಆಗ್ಬೇಕು, ಎಲ್ಲರೂ ಇದನ್ನಾಗ್ಬೇಕು ಅಂದ್ರೆ ಆಗೋದೇ ಇಲ್ಲ. ಒಂದೇ ಮ್ಯಾಚ್ ಈಚೆ ಬರ್ತಾರೆ, ಒಂದೇ ಮ್ಯಾಚ್ ಹೀರೋನೂ ಆಯ್ತಾರೆ, ಆಯ್ತಾ? ಹಂಗಾಗಿ ನಾನು ಹೇಳೋದಿಷ್ಟೇ, ಕ್ರಿಕೆಟ್ ಆಡ್ತೀರಾ ಏನ್ ಆಡ್ತೀರಾ ಗೊತ್ತಿಲ್ಲ, ಒಂದು ಸ್ಪೋರ್ಟ್ಸಲ್ಲಿರಿ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿರ್ತೀರಾ. ನಿಮ್ಮನ್ನೆಲ್ಲರೂ ಕಾಯಕ್ಕೆ ಅಂತ ಯೋಗಿ ಸರ್ ಥರ ಬೇಜಾನ್ ಜನ ದೊಡ್ಡವ್ರು ನಿಮ್ಮ ಊರಲ್ಲಿ ಅವರೇ, ಮುಂದಕ್ಕೆ ಇನ್ನೂ ಚೆನ್ನಾಗಿರ್ತದೆ. Thank you sir.
Thank you, ಒಳ್ಳೇದಾಗ್ಲಿ.
ಬರೋಣ.
ವಿಶೇಷವಾಗಿ ನೆನ್ನೆ RCB win ಆಗಿದ್ದು ಬಹಳ ಖುಷಿ ಆಯಿತು. Hundred and two hundred percent ಈ ಸತಿ ಕಪ್ ನಮ್ದೆ. ಯಾಕಂದ್ರೆ ಬರೆದಿಟ್ಕೋಬಿಡಿ, ಈ ಸತಿ RCB ಕಪ್ ಹೊಡೆದೇ ಹೊಡೆಯುತ್ತೆ. ವಿಶೇಷವಾಗಿ ಆ ಒಂದು ಸೆಲೆಬ್ರೇಷನ್ ನಾವೆಲ್ಲರೂ ಸೇರಿ ಮಾಡೇ ಮಾಡ್ತೀವಿ. ಒಳ್ಳೇದಾಗ್ಲಿ ಎಲ್ರಿಗೂ. ಆಮೇಲೆ ನಿಜವಾಗ್ಲೂ ಹೇಳ್ತಾ ಇದೀನಿ, ತುಂಬಾ ಸಂತೋಷ ಆಗುತ್ತೆ. ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನನ್ನ ಮೇಲೆ ಅಷ್ಟು ಪ್ರೀತಿ ಇಟ್ಟಿದ್ದಾರೆ, ಆ ಗೌರವ ಇಟ್ಟಿದ್ದಾರೆ, ಅದು ಯಾವಾಗಲೂ ಉಳಿಸ್ಕೊಂತೀವಿ.
ಹ್ಮ್
ಆ ಕನ್ಗನಹಳ್ಳಿ ಗ್ರಾಮ, ಇಲ್ಲಿ ಸಾಕಷ್ಟು ಜನ ಕನ್ಗನಹಳ್ಳಿ ಗ್ರಾಮದವ್ರು ಇದ್ದಾರೆ. ಎಲ್ಲ ಗ್ರಾಮಸ್ಥರು ಸಪೋರ್ಟು, ಕರ್ನಾಟಕದ ಜನರು ಸಪೋರ್ಟು, ನಿಮ್ಮ ಮಾಧ್ಯಮದವ್ರ ಸಪೋರ್ಟ್ ಎಲ್ಲ ಇದ್ರೆ ನನ್ನ ಉಸಿರಿರೋವ್ರಿಗೆ ನನ್ನ ಕೈಲಿ ಆ ಸೇವೆ ಮಾಡ್ತಾ ಒಂದಷ್ಟು ಅನಾಥರಿಗೆ, ನಿರ್ಗತಿಕರಿಗೆ, ಅನಾಥ ಮಕ್ಕಳಿಗೆ ಯಾರ್ಯಾರಿಗೆ ಏನೇನೆಲ್ಲ ಮಾಡೋದಕ್ಕೆ ಸಾಧ್ಯ ಇದೆ ಅದನ್ನ ಖಂಡಿತವಾಗ್ಲೂ ಆ ಭಗವಂತನ ಸಾಕ್ಷಿಯಾಗಿ, ಭಗವಂತನ ಆಶೀರ್ವಾದದಿಂದ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಖಂಡಿತ ಮಾಡ್ತೀನಿ.
ಹ್ಮ್
ಎಲ್ರಿಗೂ ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ವಿಶೇಷವಾಗಿ ಸೊಂಡೆಗುಪ್ಪ ಗ್ರಾಮಸ್ಥರಿಗೆ ಒಳ್ಳೇದಾಗ್ಲಿ, ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ ಒಳ್ಳೇದಾಗ್ಲಿ. ಇವತ್ತು ವಿಶೇಷವಾಗಿ ಬೋಡ್ಮಾರ್ನಹಳ್ಳಿ ನಮ್ಮ ಸೊಂಡೆಗುಪ್ಪ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರು ಸೇರಿ ಒಂದು ಅದ್ಭುತವಾದಂಥ ಕ್ರಿಕೆಟ್ ಪಂದ್ಯಾವಳಿನ ಆಯೋಜನೆ ಮಾಡಿದ್ದಾರೆ. K P L season one ಅನ್ನ ಇವತ್ತು ಆಯೋಜನೆ ಮಾಡಿ ಇಲ್ಲಿ ಸಾಕಷ್ಟು ಜನ ಎಲ್ಲ ಹಳ್ಳಿ ಪ್ರತಿಭೆಗಳು ಒಂದು ಅದ್ಭುತವಾದಂಥ ಕ್ರೀಡೆಯನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕ್ರೀಡೆಗೆ ನನ್ನನ್ನು ಕೂಡ ಒಬ್ಬ ಅತಿಥಿಯಾಗಿ ಕರೆದಿದ್ದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ಹಾಗೆ ಇಲ್ಲಿಗೆ ಆಟ ಆಡ್ತಿರ್ತಕ್ಕಂಥ ಎಲ್ಲ ರೈತರ ಮಕ್ಕಳಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ವಿಶೇಷವಾಗಿ ಆ ಹಳ್ಳಿ ಪ್ರತಿಭೆಗಳಿಗೆ ನಾವು ಯಾವಾಗಲೂ ಪ್ರೋತ್ಸಾಹ ನೀಡಬೇಕಾಗತ್ತೆ. ಹಾಗೆ ವಿಶೇಷವಾಗಿ ಆಟ ಆಡ್ತಕ್ಕಂಥ ಒಂದು ಕ್ರೀಡೆಯಲ್ಲಿ ಯಾವುದೇ ರೀತಿ ಗಂಧ ಗೊಂದಲಗಳಾಗ್ದಂಗೆ, ಗದ್ದಲ ಗಲಾಟೆ ಆಗ್ದಂಗೆ, ಸೊ ತುಂಬಾ ಅದ್ಭುತವಾಗಿ ಒಂದು ಕಾರ್ಯಕ್ರಮ ಮೂಡಿ ಬರಲಿ ಅಂತ ಕೇಳ್ಕೊತೀನಿ. ವಿಶೇಷವಾಗಿ ಇವರೆಲ್ಲರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಕೊಡ್ಲಿ. ಇದೇ ರೀತಿ ನಮ್ಮ ಸಪೋರ್ಟು, ಪ್ರೀತಿ, ಆಶೀರ್ವಾದ ಯಾವಾಗ್ಲೂ ಇವ್ರ ಮೇಲೆ ಇರುತ್ತೆ. ಇವ್ರ ಪ್ರೀತಿ ಆಶೀರ್ವಾದ ಯಾವಾಗ್ಲೂ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. ತುಂಬಾ ಸಂತೋಷ ಆಯ್ತು. ಎಲ್ಲ ಸೇರಿ ಇವತ್ತೊಂದು ಕ್ರೀ ಕ್ರೀಡಾಂಗಣವನ್ನ ಆಯೋಜನೆ ಮಾಡಿ ಇಲ್ಲೊಂದು ಅದ್ಭುತವಾದಂತ ಕ್ರೀಡೆಯನ್ನ ನಡೆಸ್ತಾ ಇದ್ದಾರೆ. ಸೊ ಎಲ್ಲ ಆಯೋಜಕರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ವಿಶೇಷವಾಗಿ ನವೀನ್ ಅಣ್ಣ ಅವ್ರು ಇದ್ದಾರೆ ನೋಡಿ, ಅವ್ರು ಎಳೆ ಮರಿಕಾಯಿ ತರ ಸೈಡಲ್ಲಿ ನಿಂತಿರ್ತಾರೆ.
ಹ್ಮ್
ಮಂಜು ಅವರಿದ್ದಾರೆ, ಆಮೇಲೆ ಅಣ್ಣವ್ರು ಇದ್ದಾರೆ, ಇಲ್ಲಿ ಸಾಕಷ್ಟು ಜನ ದೊಡ್ಡವರಿದ್ದಾರೆ. ಬನ್ನಿ ಅಣ್ಣ, ಬನ್ನಿ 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 ಅಣ್ಣ, ಬನ್ನಿ ಬನ್ನಿ ಸರ್, ಬನ್ನಿ ಸರ್, ಮಂಜು ಸರ್ ಇನ್ಯಾರಿದ್ದಾರೆ ಮುಖ್ಯವಾಗಿ ನಡೆಸ್ತಾ ಇರೋರು?
ಹ್ಮ್ ಹ್ಮ್ ಇಲ್ಲಿ ಹಿಂದೆಗಡೆ ಹಿಂದೆಗಡೆ
ಗೋಲ್ಡನ್ ಬುಲ್ಸ್ ಮತ್ತೆ
ಹಾ, ಎಲ್ರಿಗೂ ಕೂಡ, ನಿಮ್ಮೆಲ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ.
ಇರ್ಲಿ ಇರ್ಲಿ.
ಇನ್ನಷ್ಟು ಕ್ರೀಡೆಗಳನ್ನ ಆಡಿಸುವಂಥದ್ದು ಮತ್ತೆ ಇನ್ನೊಂದಷ್ಟು ಪ್ರೋತ್ಸಾಹ ನೀಡುವಂತ ಕೆಲಸ ಎಲ್ಲರೂ ಮಾಡ್ಲಿ. ನಮ್ ಬೆಂಬಲ ಯಾವಾಗ್ಲೂ ನಮ್ಮ ಉಸಿರವರೆಗೂ ಸೊಂಡೆಗುಪ್ಪ ಅಕ್ಕಪಕ್ಕದ ಎಲ್ಲಾ ಗ್ರಾಮಗಳಿಗೂ ಇರುತ್ತೆ. ಹಾಗೆ ವಿಶೇಷವಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ಕೂಡ ನಾನು ತಮ್ಮನಾಗಿರಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಶನೇಶ್ವರ ಒಳ್ಳೇದ್ ಮಾಡ್ಲಿ.